ನಾವು ಹಚ್ಚಿದ ಮೇಲೆ ಭಾಳ ಬೆಳಕಿಗೆ ಆತು. ಯಾರು ಎರಡು ಎಕರೆ ಈ ಫಸ್ಟ್ ನಮ್ಮದು ಎರಡು ಎಕರೆ ಇದ್ದಾಗ ನಾವು ಏನು ಮಾಡಿದ್ವಿ, ಎಲ್ಬಳ್ಳಿ ಹಚ್ಚಿದ್ವಿ. ಎಲ್ಬಳ್ಳಿ ಏನತ್ರಿ ಕಾಡಿಗೆ ಬರೋದು, ಸಾಯೋದು, ಬಿಡ್ತದ, ಲಾಸ್ ಆಕತ್ತೆ, ಬಿಟ್ವಿ. ಅಲ್ಲಿ ನಮ್ಮ ದೊಡ್ಡವ್ರ ಮಕ್ಳು ಕುಂಬೆದಲ್ರಿ ರೇಷ್ಮೆ ಹಚ್ಚಿದ್ರು, ಹಿಂಗೆ ಹಚ್ಚಿ ಬಿಡಪ್ಪ ನಿನಗೆ ಚಲೋ ಆಕತ್ತೆ ಅಂದ್ರೆ, ಆದ್ರೆ ಭಾಳ ಮಾಡ್ಕೊಬೇಡ, ಕಮ್ಮಿ ಮಾಡ್ಕೆ ಅಂದ್ರೆ ನಾವು ಅದ್ರ ಸುಖ ಹಾಕ್ಯಂತ ಹೋತ ಜಾಸ್ತಿನ ಮಾಡಿದ್ರಿ.
ಹ್ಞೂ
ನಾನು
ಅಂದ್ರೆ ಫಸ್ಟ್ ನೀವು ಬರೀ ಎರಡು ಎಕರೆ ಮಾಡಿದ್ದು?
ಎರಡು ಇದೇ ಎರಡು ಎಕರೆ ಸ್ವಂತ ಇದು ನಮ್ಮದು. ಎರಡು ಎಕರೆ ಹದಿನಾಲ್ಕು ಗುಂಟೆ ರೀ. ನನಗೆ ಎರಡು ಎಕರೆ ಹದಿನಾಲ್ಕು ಗುಂಟೆ ಬಂದೈತಿ.
ಹ್ಞೂ
ನಮ್ಮ ತಮ್ಗೆ ಎರಡು ಎಕರೆ, ನಾವು ಮೂವಾರು ರೀ, ಮನುಷ್ಯಾಗ ಎರಡು ಎರಡು ಎಕರೆ ಬಂದೈತಿ.
ಹ್ಞೂ
ನಾ ಕೃಷಿ ಮಾಡ್ಕ್ಯಂತ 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 ಈಗ ಒಂದು ಖರೀದಿ ಆಗೋದು ಒಂದು ಐದಾರು ಎಕರೆ ಐತ್ರಿ. ಈಗ ಖರೀದಿ ಆಗಿಲ್ಲ, ಒಂದು ಹದಿನೆಂಟು ಎಕರೆ ನನ್ನ ಹೆಸರಲ್ಲಿ ಹದಿನಾರು ಎಕರೆ ಹಿಡಿದಂಗೆ ಐತ್ರಿ ಮನೆ ಹೊಲ ಬಿಟ್ಟು.
ಸರ್ ಹದಿನಾರು ಎಕರೆ ಹೊಲ ತೊಗೊಂಡಿರಿ?
ಹ್ಞೂ ತೊಗೊಂಡವ್ರಿ, ಯಲ್ಲಾಪುರದಲ್ಲಿ ತಗೊಂಡವ್ರಿ ನಾವು.
ಬರೀ ರೇಷ್ಮೆ ಮಾಡಿನೇ?
ಹೌದು ರೀ, ಹೌದು.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಬುಡಪ್ನಹಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ನಮಗೆ ಆದರ್ಶ ರೈತರು ಒಬ್ಬರು ಸಿಕ್ಕಿದ್ದಾರೆ. ಸೊ ನಾವು ನಿಮಗೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ ಸ್ನೇಹ. ಸರ್ ನಮಸ್ಕಾರ, ಪರಿಚಯ ಮಾಡ್ಕೊಡ್ರಿ
ನಮ್ಮ ನಮ್ಮ ಹೆಸರು ಸರ್ ದಿಳ್ಳಪ್ಪ ಹನುಮಪ್ಪ ಮೇಡ್ಲಿ ಸರ್.
ಸರ್. ನೀವು
ನಾವು ಸಾಧಾರಣ ಅಂದ್ರೆ ಒಂದು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಆಯ್ತು ರೇಷ್ಮೆ ಕೃಷಿನೇ?
ಹ್ಞೂ ರೀ. ರೇ ಇಲ್ಲ ರೀ, ಈಗ ರೇಷ್ಮೆ ಬಾ ಒಂದು ಏಳು ವರ್ಷ ಸರ್.
ರೇಷ್ಮೆ ಏಳು ವರ್ಷ ಆಯ್ತು ರೀ.
ಏಳು ವರ್ಷ ಸರ. ಫಸ್ಟ್ನೇ ಸ್ಟಾರ್ಟಿಗೆ ಮೊದ್ಲು ಮೆಕ್ಕೆಜೋಳ, ಬೀಟಿ ಹತ್ತಿ ಬೆಳಿತಿದ್ವಿ ನಾವು.
ಹಾಂ, ಎಷ್ಟು ಎಕರೆ ಮಾಡ್ತಾಯಿದ್ರಿ ಸರ್?
ನಾವು ಈಗ ರೇಷ್ಮೆ ಕಮ್ಮಿ ಅಂದ್ರೆ ಒಂದು ಹದಿಮೂರು ಎಕರೆ ಐತ್ರಿ ನಮ್ದು.
ಸರ್ ಹದಿಮೂರು ಎಕರೆನಾ?
ಹದಿಮೂರು ಎಕರೆ ಐತ್ರಿ. ಎರಡು ಗೋಡಂಬ ಅದಾವೆ ರೀ.
ಎರಡು ಗೋಡನ್, ಹದಿಮೂರು ಎಕರೆ ಕಂಪ್ಲೀಟ್ ರೇಷ್ಮೆ.
ಹ್ಞೂ, ಎರಡು ಗೋಡಂಬ ಅದಾವೆ. ಹತ್ತು ಹಾಂ, ರೇಷ್ಮೆ ರೀ ಒಟ್ಟು.
ಹೆಂಗೆ ಮೇಂಟೈನ್ ಮಾಡ್ತಿದ್ದೀರ ಸರ್ ಇದೆಲ್ಲ?
ಏ ಮಾಡ್ದೇವೆ ಸರ್. ಹೆಂಗಂದ್ರೆ ಇದ್ರಾಗ ನಾವು ಏನು ಯಾವ ಥರ ದುಡಿತೇವಲ್ಲ ರೀ, ಆ ಥರ ನಮಗೆ ಬೆಳೆ ಕೊಡ್ತೈತೆ ರೀ ಇದು ರೇಷ್ಮೆದು ರೀ.
ಹಾಂ, ರೇಷ್ಮೆ ಸರ್.
ಹುಳ ಬಂದಾಗ ನಾವು ಈಗ ಸೊಪ್ಪು ಯಾವ ಟೈಮ್ ಕಟಾವು ಮಾಡ್ಬೇಕು ರೀ. ಯಾಕಂದ್ರೆ ಐವತ್ತು ದಿನ ರೀ, ಐವತ್ತು ದಿನಕ್ಕೆ ಕಟಾವು ಆಕೈತೆ ರೀ ಸೊಪ್ಪು.
ಹ್ಞೂ
ಒಂದು ಸಲ ಕಡಿದ ಮೇಲೆ ಐವತ್ತು ದಿನಕ್ಕೆ ಮತ್ತೆ ನೆಕ್ಸ್ಟ್ ಕಟಾವು ಮಾಡ್ಬೇಕು ರೀ ನಾವು.
ಹ್ಞೂ ಸರ್ ಹದಿನಾಲ್ಕು ಎಕರೆನ ಎಷ್ಟು ಹುಳ ಮೇಯ್ತೇವೆ ಸರ್?
ಅದು ಒಂದು ಸರ ಹದಿನೈದು ನೂರು ಲಿಂಚ್ ಮೇಯ್ತೈತಿ. ಅದು ಲಿಂಚ್ ಅಂದ್ರೆ ನಮಗೆ ಗೊತ್ತಿಲ್ಲ ಸರ್. ಅದು ಅದು ಒಂದು ಚಾಕಿ ಮಾಡೋರಿಗೆ ಗೊತ್ತು ರೀ.
ಹಾಂ
ಅವ್ರು ಒಂದು ಸಣ್ಣದು ಇಷ್ಟು ಏನು
ಹಾಂ
ಹುಳುದ ಪ್ರಮಾಣ ಅಳತೆ ಮಾಡುವಂಥದ್ದು,
ಹಾಂ ಹಾಂ ಅಳತಿ ಪ್ರಮಾಣ ಏನು ಮಾಡ್ತಾರೆ,
ಓ, ಅಳತಿ ಮಾಡೋಂಥ ಪ್ರಮಾಣ ಸರ್ ಅದು,
ಹುಳದ ಪ್ರಮಾಣವನ್ನು ಅಳತೆ
ಹಾಂ ಅವ್ರು ಏನು ಮಾಡ್ತಾರೆ ಸರ, ನಮಗೆ ಚಾಕಿ ಮಾಡಿ ಅದನ್ನು ಒಂದನೇ ಜರ ಎ ಬಿ ಸಿ ಎರಡನೇ ಜರಕ್ಕೆ ಸ್ಟಾಪ್ ಆದಾಗ ಕೊಡ್ತಾರೆ ಸರ ಆ ಹುಳ.
ಲಿಂಚ್ ಅನ್ನೋದು. ಹಾಂ ಹ್ಞೂ ಹ್ಞೂ
ಸರ.
ಅದನ್ನು
ಒಂದು ಲಿಂಚ್ ಅಂದ್ರ
ಹಾಂ ಸರ್.
ಒಂದು ಕ್ವಿಂಟಲ್
ಹಾಂ,
ಹ್ಞೂ
ರೇಷ್ಮೆಯನ್ನ ನಿವ್ವಳವಾಗಿ ಸರಾಸರಿ ಚಲೋತ್ನಾಗ ಬೆಳೆದ್ರ ಒಂದು ಕ್ವಿಂಟಲ್ ರೇಷ್ಮೆ ಬೆಳೆಯಾಕ ಒಂದು ನೂರು ಲಿಂಚ್ ಬೇಕು.
ಬೇಕು ಸರ.
ಒಂದು ಕ್ವಿಂಟಲ್ ರೇಷ್ಮೆ ಬೆಳೆಯಕ
ಹ್ಞೂ,
ಒಂದು
ಒಂದು ನೂರು ಲೆಂಚ್
ನೂರು
ನೂರು ಲಿಂಚ್
ಬೇಕು.
ಲಿಂಚ್ ಬೇಕು ಸರ.
ಓ
ನಾಲ್ಕುನೂರ ಒಳ್ಳೆಯ ಗೂಡುತ್ತಂದ್ರೆ
ಕನಿಷ್ಠ, ಅದಕ್ಕೆ ಹೆಚ್ಚು ಬೆಳಿಬೋದು.
ಹಾಂ ಸರ್,
ನಾನ್ನೂರ ಐವತ್ತು ಗೂಡು ಹಾಕಿದ್ವಿ ಅಂದ್ರೆ ಒಂದು ಕೆ ಜಿ ಆಗತ್ತೆ ಸರ್. ಅದು ನಾನ್ನೂರ ಐವತ್ತು ಹುಳ ಕಟ್ಬೇಕು ರೀ ಒಂದೊಂದು ಗೂಡು, ಚಲೋ ಒಳ್ಳೆ ಬೆಳೆ ಬೆಳೆದ್ರ.
ಹೌದು ಸರ.
ಹಾಂ, ಬೇರೆ ಎಡ ಇತ್ತಂದ್ರೆ ಐನೂರು ಗೂಡು ಮಠ ಹಾಕಿದ್ರೆ ಒಂದು ಕೆ ಜಿ ಬರ್ತೈತೆ ಅದು. ಬೇರೆ ಒಬ್ರು ಹಚ್ಚಿದ್ರೆ ಆದ್ರೆ ಬೆಳಕಿಗೆ ಬಂದಿಲ್ಲ. ನಾವು ಹಚ್ಚಿದ ಮೇಲೆ ಭಾಳ ಬೆಳಕಿಗೆ ಆತು. ಯಾರು ಎರಡು ಎಕರೆ ಈ ಫಸ್ಟ್ ನಮ್ಮದು ಎರಡು ಎಕರೆ ಇದ್ದಾಗ ನಾವು ಏನು ಮಾಡಿದ್ವಿ, ಎಲ್ಬಳ್ಳಿ ಹಚ್ಚಿದ್ವಿ.
ಹಾಂ ಸರ್.
ಎಲ್ಬಳ್ಳಿ ಏನತ್ರಿ ಕಾಡಿಗೆ ಬರೋದು, ಸಾಯೋದು, ಬಿಡ್ತದ, ಲಾಸ್ ಆಕತ್ತೆ, ಬಿಟ್ವಿ.
ಹ್ಞೂ
ಅಲ್ಲಿ ನಮ್ಮ ದೊಡ್ಡವ್ರ ಮಕ್ಳು ಕುಂಬೆದಲ್ರಿ ರೇಷ್ಮೆ ಹಚ್ಚಿದ್ರು, ಹಿಂಗೆ ಹಚ್ಚಿ ಬಿಡಪ್ಪ ನಿನಗೆ ಚಲೋ ಆಕತ್ತೆ ಅಂದ್ರೆ, ಆದ್ರೆ ಭಾಳ ಮಾಡ್ಕೊಬೇಡ, ಕಮ್ಮಿ ಮಾಡ್ಕೆ ಅಂದ್ರೆ ನಾವು ಅದ್ರ ಸುಖ ಹಾಕ್ಯಂತ ಹೋತ ಜಾಸ್ತಿನ ಮಾಡಿದ್ರಿ.
ಹ್ಞೂ ಹ್ಞೂ
ನಾನು
ಅಂದ್ರೆ ಫಸ್ಟ್ ನೀವು ಬರೀ ಎರಡು ಎಕರೆ ಮಾಡಿದ್ದು?
ಎರಡು ಇದೇ ಎರಡು ಎಕರೆ ಸ್ವಂತ ಇದು ನಮ್ಮದು. ಎರಡು ಎಕರೆ ಹದಿನಾಲ್ಕು ಗುಂಟೆ ರೀ. ನನಗೆ ಎರಡು ಎಕರೆ ಹದಿನಾಲ್ಕು ಗುಂಟೆ ಬಂದೈತಿ.
ಹ್ಞೂ
ನಮ್ಮ ತಮ್ಗೆ ಎರಡು ಎಕರೆ, ನಾವು ಮೂವಾರು ರೀ, ಮನುಷ್ಯಾಗ ಎರಡು ಎರಡು ಎಕರೆ ಬಂದೈತಿ.
ಹ್ಞೂ
ನಾ ಕೃಷಿ ಮಾಡ್ಕ್ಯಂತ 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 ಈಗ ಒಂದು ಖರೀದಿ ಆಗೋದು ಒಂದು ಐದಾರು ಎಕರೆ ಐತ್ರಿ. ಈಗ ಖರೀದಿ ಆಗಿಲ್ಲ, ಒಂದು ಹದಿನೆಂಟು ಎಕರೆ ನನ್ನ ಹೆಸರಲ್ಲಿ ಹದಿನಾರು ಎಕರೆ ಹಿಡಿದಂಗೆ ಆಗೈತೆ ರೀ ಮನೆ ಹೊಲ ಬಿಟ್ಟು.
ಸರ್ ಹದಿನಾರು ಎಕರೆ ಹೊಲ ತಗೊಂಡಿರಿ?
ಹ್ಞೂ ತೊಗೊಂಡವ್ರಿ, ಯಲ್ಲಾಪುರದಲ್ಲಿ ತಗೊಂಡವ್ರಿ ನಾವು.
ಬರೀ ರೇಷ್ಮೆ ಮಾಡಿನೇ?
ಹೌದು ರೀ ಹೌದು ರೀ. ತಿಂಗ್ಳಿಗೆ ಕಮ್ಮಿ ಅಂದ್ರೆ ಒಂದೂವರೆ ತಿಂಗ್ಳು ತಮ್ಮ ನಮ್ದು. ಒಂದೂವರೆ ತಿಂಗ್ಳಿಗೆ ಮಿನಿಮಮ್ ಈ ರೇಟ್ ಕಮ್ಮಿ ಐತ್ರಿ ಅಂದ್ರೆ ನಾಲ್ಕು ಲಕ್ಷ ಐದು ಲಕ್ಷ ಬೆಳಿತೀವ್ರಿ ನಾವು ಟೋಟಲ್ ಎರಡು ಗೋಡಂಬಿ ಸೇರಿ.
ಹಾಂ ಹಾಂ
ಒಂದು ಗೋಡಾಮು ಮೂವತ್ತೊಂದು ಅಗಲ ತೊಂಬತ್ತೊಂದು ಉದ್ದ.
ಅಂದ್ರೆ ಕಂಪ್ಲೀಟಾಗಿ ಈಗೆಲ್ಲ ಬೆಳೆ ಕುಂತಿರೋದು ರೇಷ್ಮೆನ ಸರ್ ನೀವು?
ಹೌದು ಹೌದು, ರೇಷ್ಮೆ ರೀ
ಓಕೆ, ಎಲ್ಲಿಂದ ತೊಗೊಂಬಂದಿರೋದು ಸರ್ ನೀವು ಇದೆಲ್ಲ ಫಸ್ಟ್?
ಸರ್. ಇದು ಇಲ್ಲೇ ಈಗೇನು ಎಲ್ಲ ಬೇರೆ ಕಡೆ ನಾವು ಈ ವಡ್ರಳ್ಳಿ ಅಂತ ಐತ್ರಿ, ಅಲ್ಲಿಂದ ಚಿನ್ನಿ ತಂದವ್ರಿ ಇದನ್ನ.
ಹಾಂ ಸರ್. ಚಿನ್ನಿ ಅಂದ್ರೆ ಸಸಿ?
ಚಿನ್ನಿ ರೀ ಇದು ಸಸಿ ಅಲ್ರಿ, ಚಿನ್ನಿ.
ಹಾಂ, ಕಡ್ಡಿ.
ಇದು ಏನೈತಲ್ರಿ ಈಗ ಸರ, ಇದು ಕಡ್ರಿ ಇದು ಈಗ ಇದನ್ನೇಂತ್ರಿ ಆರೇಳು ತಿಂಗಳು ಬಿಟ್ಟದ್ದೈತಲ್ಲ, ಇಲ್ಲಿ ಕೊಯ್ಕ್ಯಾನದ್ರಿ ಹುಳ ಎಲ್ಲ ಮೇದ ಇಷ್ಟು ಸಿಗ್ತೈತ್ರಿ ನಿಮಗೆ.
ಹಾಂ ಸರ. ಹಾಂ ಹಾಂ ಸರ. ಹಾಂ
ಇದನ್ನ ಏನು ಮಾಡೋದ್ರಿ ನಾವು ಕೊಯ್ಕ್ಯಾನದ್ರಿ, ಹೋದ ಕರೆಕ್ಟಾಗಿ ಕಂಡ್ಲೇನೆ ಜಾಗ ಮೂಲಿ ಮೇಲೆ ಕಟ್ ಮಾಡೋದು ಅದನ್ನ.
ಹಾಂ ಸರ್. ಹಾಂ ಹಾಂ
ಕಟ್ ಮಾಡಿ ನಾವು ಮಾಡ್ತೇವ್ರಿ. ಕೆಲವ್ರಿಗೆ ಗೊತ್ತದಲ್ಲ ಅವಾಗ ಅದನ್ನ ಹಿಂಗೆ ತಗೊಂಡು ಹಿಂಗೆ ಹತ್ತಕ್ಕರ್ರಿ, ಹಂಗೆಲ್ಲ ಹತ್ತಕ್ಕೆ ಮಾಡ್ತೀರಿ.
ಹಾಂ ಹಾಂ
ಅದೇನಾಕತಿ ಈ ಸಿಪ್ಪೆ ಐತಲ್ರಿ ಮ್ಯಾಕ್ ಬಂದ್ಬಿಡ್ತೈತೆ ಅದು.
ಹಾಂ
ಈಗ ನಮ್ಮ ಚರ್ಮ ಇದ್ದಂಗ್ರಿ ಇದು.
ಹಾಂ ಹಾಂ ಹಾಂ
ಹಾಂ, ಅದನ್ನ ನಾವೇನು ಮಾಡ್ತೇವ್ರಿ, ಕಮ್ಮಿ ಅಂದ್ರೆ ಇಷ್ಟು ಕಟ್ ಮಾಡ್ತೇವ್ರಿ, ಒಂದು ಮೂರು ಇಂಚ್ ನಾ ನಾಲ್ಕೈದು ಇಂಚ್ ಕಟ್ ಮಾಡ್ತೇವ್ರಿ, ಒಂದು ಫೂಟ್ ಹನ್ನೆರಡು ಇಂಚ್ ರೀ.
ಹಾಂ ಹ್ಞೂ ಹನ್ನೆರಡು ಇಂಚ್ ಲೆಕ್ಕ ಕಟ್ ಮಾಡ್ಕೊಂತೀರಿ.
ಹಾಂ, ಅದನ್ನೇನು ಮಾಡ್ತೇವೆ ಇತ್ತಿತ್ತಾಗ ಜನ ಏನು ಮಾಡಕ್ಕೆ ಹತ್ತಿ ಕಿರ್ ಸಿಪ್ಪು ಸುಲಿತೈತೆ ಅಂದ ನನಗೊಬ್ರು ಹೇಳಿದ್ರು ಯಲ್ಲಾಪುರದಲ್ಲಿ ಮಂಜು ಅಂತಂದು ಚಾಕಿ ಮಾಡ್ತಾರ, ಆ ಥರ ಹಚ್ಬಣ್ಣ.
ಹಾಂ ಹಾಂ
ಅಲ್ಲೊಂದು ಹೊಲ ತಗೊಂಡವ್ ನಾವು ಕೆರೆ ಮಲ್ಲಾಪುರದ ರೀ.
ಹಾಂ
ಆ ಥರ ಹಚ್ಚಕ್ಕೆ ಹೋಗ್ಬೇಡ, ಹರಿ ಕೊಲೆಯಲ್ಲಿ ಒಂದ್ಸಲ ಅದ್ರಿ ಹಾಕಿ ಹಂಗ ಇಟ್ಟು ಬಿಡ ಅದನ್ನ, ಹತ್ತಕ್ಕೆ ಬೇಡ.
ಓ, ಅಂದ್ರೆ ಅದು ಸಿಪ್ಪಿ ಸುಲ್ತೆ ಅಂತಂದ್ರೆ ಬೇರೆ ಬೆಡಗಲ್ಲ, ಸಸಿ ಹತ್ತಗಲ್ಲ ಅಂತ.
ಸು ಹಾಂ ಬೇರೆ ಬಿಡಲ್ರಿ. ಅದನ್ನ ಏನು ಮಾಡ್ತೇವ್ರಿ ನಾವು ಎರಡು ದಿನಕ್ಕೆ ಮೂರು ದಿನಕ್ಕೆ ನೀರು ಬಿಡೋಕ್ರಿ. ದಿನಾ ನೀರು ಬಿಟ್ರೆ ಕೊಳೆ ಬರ್ತೈತೆ ರೀ.
ಹಾಂ,
ಅದು ಯಾಕಂದ್ರೆ ಬೇರೆ ನೋಡ್ದತ್ ಇದು, ಯಾಕಂದ್ರೆ ನಾವು ಹಚ್ಚಿದಂಥದ್ದು ಚಿನ್ರಿ ಇದು.
ಬೇರೆ ಇರಲ್ಲ ಅದಕ್ಕೆ.
ಈ ಫಸ್ಟ್ನಾಗ ಬೇರೆ ಎಲ್ಲಿತ್ರಿ ಇದಕ್ಕೆ?
ಹಾಂ, ಬರೀ ಕಡ್ಡಿ ಚುಚ್ಚಿರ್ತದೆ.
ಹಾಂ, ಅದನ್ನ ಏನು ಮಾಡ್ತೇವೆ ನಾವು ಹಿಂದ್ಗೂ ಊಟ ನೀರು ಬಿಟ್ಟು ಬಿಡ್ತಾವ್ರಿ.
ಹೌದೌದು. ಹ್ಞೂ
ಆ ತಿಳಿ ಹೋಗಿ ಕುತ್ಕೊಂಡು ಒಂದು ಗುಡಿ ಉಸಿ ಹೋಗೋದಿಲ್ಲ. ಭಾಳ ಅಂದ್ರೆ ಎರಡು ಎಕರೆ ಹಚ್ಚಿದ್ವಿ ಅಂದ್ರೆ ಒಂದು ಏಳ್ನೂರು ಮುನ್ನೂರು ಗುಣಿ ಉಸಿ ಹೋಗ್ಬೋದು ರೀ. ನಾವೇನು ಮಾಡ್ತೇವೆ, ಕೆಲವ್ರಿಗೆ ಗೊತ್ತಿಲ್ಲ ನೀರು ಬಿಡೋದ್ರಿ ಪಾಡ ಹತ್ತಕ್ಕದು. ಆ ಥರ ಮಾಡಿದ್ರೆ ಅದು ಇದಾಗಲ್ರಿ. ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ಅಷ್ಟು ಖರ್ಚಾತು ಇಷ್ಟು ಖರ್ಚಾತು, ನಾ ಹತ್ತು ಎಕರೆ ಹಚ್ಚಿದ್ರೆ ಒಂದು ಹತ್ತು ಸಾವಿರದಾಗ ಹಚ್ತಾನೆ ರೀ. ಹ್ಞೂ ಹೌದು ರೀ, ಹತ್ತು ಎಕರೆ ಹಚ್ಚಿದ್ರೆ ಹತ್ತು ಸಾವಿರದಾಗ ಹಚ್ತಾನೆ ನಾನು. ಎಕರೆಗೆ ಒಂದು ಸಾವಿರ ರೀ
ಎಕರೆಗೆ ಒಂದು ಸಾವಿರ ರೂಪಾಯಿ ಖರ್ಚು ರೇಷ್ಮೆ ಹೆಚ್ಚ.
ಖರ್ಚು ರೀ. ಏನು ಒಬ್ಬನ ಒಬ್ಬನ ಹರಿಕೋಲ ಹೊಡೆದೆ ಅಂದ್ರೆ ಸರ, ಅಂದ್ರೆ ನಾಲ್ಕೈದು ಮಂದಿ ಚುಚ್ಬೋದು.
ಹಾಂ
ಒಬ್ಬನ ಹರಿಕೋಲ ಹಾಕಿದ್ರೆ ಇಬ್ಬಳಾರು ಕಟ್ ಮಾಡಿಕೊಟ್ರೆ ಅದು ಬಿಟ್ರೆ ಮುಗೀತ್ರಿ.
ಹಾಂ
ಮೊನ್ನೆ ಹನುಮ ಅಲ್ಲಿ ಹಾದಿಮನಿ ಒಬ್ಬರು ಹೊಲ್ದಲ್ಪ ಎರಡೂವರೆ ಎಕರೆ ಐತ್ರಿ ಬೇರೆದವ್ರದ್ದು ಲಾವಣಿ ಹಾಕ್ಯಂದವ್ರದ್ದು.
ಹಾಂ ಸರ್.
ಅದಕ್ಕೆಲ್ಲ ಹಚ್ಚಿದ್ವಿ. ಲೆಪ್ಪ ನಾ ಎಷ್ಟು ಕಾಸ್ಟ್ ಬಿಟ್ಟಿಲ್ಲ ಅಂದ್ರೆ ನಾ ಹೇಳಿದ್ರೆ ಕೇಳಿಲ್ರಿ ಅವ್ರು. ಇದೇ ಮನೆಯವ್ರು ನಮ್ಮ ಅವ್ರು ಇವರು ರೈತರ ಕಾಂಟ್ರಾಕ್ಟರ್ ಅದಾರ, ರೈತರು ಅದಾರ ರೀ.
ಹಾಂ ಹ್ಞೂ ಹ್ಞೂ
ನಾವು ಹೇಳಿದ್ರೆ ಏನು ಕೇಳಿಲ್ಲ. ಅಲ್ಲಿ ಸಸಿ ತರೋದು ಇದು ಮಾಡೋದು, ಸಸಿ ಏನು ಮಾಡ್ತೈತ್ರಿ ನಾವು ಸಸಿ ಹಚ್ಚಿದಾಗ ತಮ್ಮತ್ತೆ ಇದು ಐತಲ್ಲ ಸರ, ನಾವು ಹಿಂಗೆ ಚುಚ್ಚಿ ಮಡಿ ಮಾಡಿದಾಗ ಇದು ಬೇರೆ ಕಡೆ ಅಂಕಲ್ ಕೀಳ್ತೈತಿ.
ಹ್ಞೂ ಹಾಂ ಸರ್.
ಸಾಲಿಗೆ ಲೇಟಾಗಿ ಕರೆಕ್ಟಾಗಿ ಕುಂದ್ರಲ್ರಿ.
ಹ್ಞೂ
ಚಿನ್ನೆ ಆದ್ರೆ ಏನು ಮಾಡ್ತಾರೆ, ಹರಿಕೋಲಿ ಅದ್ರಿ ಹಾಕಿಬಿಟ್ರೆ ಸ್ಟೇಟಾಗಿ ಕುಂದಿರ್ತೈತೆ ರೀ ಸರ್.
ಎಷ್ಟು ಫೂಟಿಗೆ ಒಂದು ಹಚ್ತೀರಿ ಸರ್ ಇದು?
ಇದು ಮೊದ್ಲೇಕ ನಮಗೆ ಗೊತ್ತಿದ್ದಿಲ್ಲ, ಹಂಗೆ ನಮಗೆ ಹೊಸ್ದಾಗಿ ಇದನ್ನು ಮಾಡಿದ್ದವಾಗ ಮಾಡಿದಾಗ ಏನಾತಂದ್ರೆ ಈ ದಾಯ ಹೊಡಿಬೇಕಾದ್ರೆ ಕರೆಕ್ಟಾಗಿ ನಾವು ಕೆಲವರು ಐದು ಫೂಟ್ ಹೊಡಿತಾರೆ, ಒಬ್ಬರು ನಾಲ್ಕು ನಾಲ್ಕು ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಹೊಲ ಕಮ್ಮಿ ಇದ್ದಾರೆ, ಸಗಣಿ ಗೊಬ್ಬರ ಪೊಬ್ಬರ ಈಗ ಕಮ್ಮಿ ಹೊಲ ಐತ್ರಿ ಪಾಪ ನಿಮ್ದು, ನಾನು ಭಾಳ ಹೊಲ ಐತೆ ಅಂದ್ರೆ ಟ್ರಾಕ್ಟ್ರಿ ಹೊಡ್ಯಕ್ಕೆ ಮಾಡ್ಕೊಳದ್ರಿ ನಾನು.
ಹ್ಞೂ
ಇದು ಗೊತ್ತದಲ್ಲ ಅಂಜಾದ್ ನಾವು ಹಂಗೆ ಕಂಟಿ ಮೆಟೀರಿಯಲ್ ಹೊಡೆದ್ವಿ.
ಹ್ಞೂ
ಈ ಕಂಟಿ ಮೆಟೀರಿಯಲ್ ಹೊಡಿಬೇಕು ಅನುಭವ ಬಂತಲ್ರಿ, ನಮ್ಮೂರಾಗ ಯಾರಿಗೆ ಗೊತ್ತದಿಲ್ಲ, ನಮಗೆ ಅನುಭವ ಬಂತು.
ಹ್ಞೂ
ಈಗ ಹೋಗತ್ರಿ ಗಾಡಿ ಹಿಂಗೆ ಸ್ಟೇಟ್ ಆ ಎರಡು ಸಾಲ ರೆಡಿ ಅದವ್ರಿ, ಈಗ ನೀಟಾಗಿ ಮಾಡ್ಕೊಳದ ಹೊಳ್ಳಿ ಇದ ಸಾಲಾಗ ಒಂದು ಬರೋದ್ರಿ ಇದು ಇದು ಒಂದೇ ರೆಡಿ ಹಾಕ್ಯಂತ ಹೋಗತ್ರಿ ಸಾಲ.
ಹ್ಞೂ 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 ಹ್ಞೂ
ನಾವು ಕರೆಕ್ಟ್ ನಾಲ್ಕು ನಾಲ್ಕು ಮಾಡ್ಕೊಂತ ಹೊಂಟವ್ರಿ ಈಗ ಸದ್ಯ ನಾಲ್ಕು ನಾಲ್ಕು.
ಈ ಸದ್ಯ ನಾಲ್ಕು ನಾಲ್ಕು ಮಾಡಕ್ಕೆ ಹೊಂಟಾರೆ.
ಇದು ಗೊತ್ತಿಲ್ಲಲ್ಲ, ಭಾಳ ಹರ ಹೆಚ್ಚು ಕಮ್ಮಿ ಆಗೈತ್ರಿ ಇದು.
ಅಂದ್ರೆ ಇದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಐತೇನು ಸರ್?
ಆಯ್ತು ಆಯ್ತು ಸರ್.
ಎಷ್ಟು ಐತೆ ಸರ್ ಇದು?
ಇದು ಮೊದ್ಲ ಸರ ಒಂದು ಎಕರೆಕ ಒಂದೂವರೆ ಲಕ್ಷ ಎನ್ ಆರ್ ಜಾಗ ಒಂದು ಎಕರೆ ಮಾಡಿದ್ರಿ, ಒಂದೇ ಎಕರೆ ಮಾಡ್ಸೋದು ಗೌರ್ಮೆಂಟ್.
ಹಾಂ ಸರ್. ಹ್ಞೂ
ಅಂದ್ರೆ ಅವ್ರು ಏನ್ರಿ ಈಗ ಐದು ಫೂಟ್ ದಾಯ ಹೊಡಿತೀವ್ರಿ ನಾವು ಒಂದು ಸೈಡ್, ಒಂದು ಐದು ಫೂಟ್ ರೀ ಇದು ರೀ, ಇದು ಐದು ಇದು ಇದ್ರ ಬಾಜುನ ಮೂರು ಮೂರು ಫೂಟಿಂದು, ಮತ್ತು ಅದನ್ನ ಬಿಟ್ರೆ ಐದು ರೀ.
ಹ್ಞೂ ಬಾಜುನೇ ಮೂರು. ಹಾಂ, ಐದು ಫೀಟ್.
ಅಂದ್ರೆ ನಾವೇ ಮಾಡಿಲ್ಲ, ನಾವು ದೊಡ್ಡ ಹಿಡಿದೋರಕ್ಕಲ್ಲ ನಮಗೆ ಅದು ಬಂದಿಲ್ಲ, ನಾವು ಮಾಡಿದ್ದಂಥ ಅನುಭವ ಹೇಳ್ತಾವ್ರಿ.
ಹಾಂ
ಈಗ ನಾ ಅವ್ರು ಏನು ಮಾಡ್ತಾರೆ ಸರ, ಪ್ರತಿ ಬೆಳೆ ನಾವೇನು ಕಟ್ಟಿಗೆ ಹುಳ ಬೆಳೆದದ್ದೈತಲ್ಲ ಮೇಸಿರ್ತಾವ್ರಿ, ಇಪ್ಪತ್ತು ಇಪ್ಪತ್ತೈದು ದಿನ ಆದ್ಮೇಲೆ ಕಟ್ಟಿಗೆ ತೆಗಿತೀವ್ರಿ ಅದನ್ನ ಗೋಡಂಬ್ನ್ಯಾಗ.
ಹ್ಞೂ
ತೆಗೆದ ಮೇಲೆ ಟ್ರೆಂಚಿಂಗ್ ರೀ, ಟ್ರಂಚ್ ಹೊಡೆಸ್ತಾರೆ ಹಿಂಗೆ ನಡಬಟ್ಟೆಲ್ಲ ಸಾಹೇಬ್ರು ಬಂದು ಅದನ್ನ ಉದ್ದಕ್ಕೆ ಸೊಪ್ಪೆ ಅಥವಾ ಗಾಂಜಾಳ ಯಾವ್ದಾರ ರೀ, ಈಗ ಅದನ್ನ ಮುಚ್ಚಿ ಅದನ್ನೆಲ್ಲ ಪಾಡ ಹಾಕಿ ಮಣ್ಣು ಮುಚ್ಚಿಸ್ಬಿಡ್ತಾರೆ.
ಹಾಂ ಸರ್. ಹಾಂ ಹ್ಞೂ
ಅಂದ್ರೆ ರೈತರಿಗೆ ಸಗಣಿ ಗೊಬ್ಬರ ಕೊಡೋಕ್ಕಾಗಲ್ಲ ರೀ ಇದು ಟ್ರೆಂಚಿಂಗ್.
ಓ, ಅದು ಗೊಬ್ಬರ ಆಗ್ಬಿಡ್ಲಿ ಅಂತ ಹುಳ ಮೇದಿರೋ ಕಡ್ಡಿ.
ಹಾಂ, ಗೊಬ್ಬರ ಆಗ್ಬಿಡುತ್ತೆ ಸರ. ಮತ್ತು ಈಗ ಈ ವರ್ಷ ಇದನ್ನ ಮಾಡೋದ್ರಿ, ಇದನ್ನ ಬಿಡೋದ್ರಿ, ಮತ್ತು ಮಾರೇ ವರ್ಷ ಅದನ್ನ ಮಾಡಿಸ್ತಾರೆ.
ಹಾಂ
ಹಿಂಗೆ ವರ್ಷ ಒಂದೊಂದು ರೀ. ಅದಕ್ಕೆ ಏನು ಮಾಡ್ತಾರೆ, ವರ್ಷ ಐವತ್ತು ಸಾವಿರ ಕೊಡೋದು ಗೌರ್ಮೆಂಟ್. ಅವಾಗ ಕೂಲಿ ನಮಗೆ ಆ ಪಾಸ್ಬುಕ್ಕಿಗೆ ಕೆಲಸ ಲೇಬರಿ ಮಾಡಿದವ್ರಿಗೆ ಅವ್ರಿಗೆ ಕೊಡೋದ್ರಿ.
ಓ,
ಈಗ ಏನಾಗೈತೆ ಅಂದ್ರೆ ಒಂದು ಐವತ್ತು ಸಾವಿರ ಮಾಡ್ಯಾರಂತ ಮಿನಿಮಮ್ ರೀ, ಐವತ್ತು ಸಾವಿರ ಕಡಿಮೆ ಆಗೈತೆ ಸರ್ ರೇಟ್ ಸರ.
ಮಿನಿಮಮ್ ಐವತ್ತು ಸಾವಿರ ಕಡಿಮೆ ಆಗೈತೆ ಸರ್ ಇದು
ಸ್ಟಾರ್ಟಿಂಗ್ ನಾವು ಒಂದು ಎರಡು ವರ್ಷದಿಂದ ಏಳ್ನೂರು ಎಂಟುನೂರು ಮಟ್ಟ ಹೋತ್ರಿ ರೇಷ್ಮೆ ನಮಗೆ ಕೆ ಜಿಗೆ ರೀ, ಕೆ ಜಿಗೆ ರೀ.
ಪರ್ ಕೆ ಜಿ. ಹಾಂ ಹಾಂ
ಈಗ ಮಿನಿಮಮ್ ಸರ ಸದ್ಯ ನಮಗೇನು ನಮಗೆ ಲಾಸ್ ಅಲ್ರಿ, ನಾನ್ನೂರೈವತ್ತು ಸಿಕ್ಕರೆ ಲಾಸ್ ಅಲ್ಲ. ಅವಾಗ ಎಂಟುನೂರು ಒಂಬೈನೂರು ಸಾವಿರ ಮಟ್ಟ ರೇಟ್ ಹೋಗೈತೆ ರೀ.
ಹಾಂ
ನಮ್ದೆಲ್ಲ ಒಂಬೈನೂರು ಆಗೈತಿ, ಕೆಲವು ನಮ್ಮೂರಾಗ ಒಂಬೈನೂರ ಐವತ್ತರ ಮಟ್ಟ ಹೋಗ್ಯಾರ.
ಹೌದಲ್ಲ ಸರ್?
ಹೌದು ರೀ.
ಒಂಬೈನೂರು.
ನಮಗೆ ಏನೈತೆ ರೀ ಮಿನಿಮಮ್ ಇವತ್ತಿಗೆ ನಾನ್ನೂರು ರೂಪಾಯಿ ಸಿಕ್ಕರೆ ಕೂಲಿ ಹೆಚ್ಚು ಮಾಡಿಸ್ಬೋದು ರೀ ನಾವು.
ಹ್ಞೂ
ಅಂದ್ರೆ ಏನು ರೀ ಇದ್ರ ಕೆಲಸ ಸ್ಟಾರ್ಟಿಂಗ್ ಅವ್ರು ಒಂದನೇ ಜರ ಇದು ಮಾಡಿ ಎರಡನೇ ಜರಕ್ಕೆ ಸ್ಟಾಪ್ ಅಂದ್ರೆ ಹುಳ ನಿಂತಿರ್ತೈತೆ ರೀ, ಮ್ಯಾಕ್ ಮೂತಿ ನೋಡ್ಕೊಂಡ ನಿಂತಿರ್ತೈತೆ ರೀ.
ಹ್ಞೂ
ನಾವೇನು ಮಾಡ್ತೇವೆ ಅದನ್ನು ಬಂದು ನೋಡ್ತೇವೆ ರೀ, ಹುಳ ಸ್ವಲ್ಪ ಹುಳ ಜರದದ್ದ ಏಳಿಲ್ದು ತಲೆ ದೊಡ್ಡದಿರ್ತೈತೆ ರೀ, ಅದು ಎದ್ದದ್ದು ಆಲೆ ಬಡ್ದಾಡ್ತೈತೆ ರೀ ಮೇಯಕ್ಕೆ.
ಹ್ಞೂ
ನಾವು ಅವತ್ತು ಮತ್ತೊಂದಿನ ಲೇಟ್ ಮಾಡಿ ತಿರು ಮುಂಜಾನೆ ಎಬ್ಸಿ ಅಂತ ಅಂದ್ರೆ ಸುಣ್ಣ ಪುಡಿ ಹೊಡೆದು ಒಂದು ಇಪ್ಪತ್ತು ನಿಮಿಷ ಬಿಟ್ಟ ಮೇಲೆ ಇಷ್ಟು ಹತ್ರ ಸೊಪ್ಪು ಕುಯ್ಕೊಂತವ್ರಿ, ಕೊಯ್ಕೊಂತ ತಿಳುವಾಗಿ ಹೋಗಿ ಕೊಡ್ತಾವ. ಮತ್ತೆ ಏನು ಮಾಡ್ತಾರೆ ಅದು ಮೂರು ದಿನ ಗಮ್ಮಿದ್ದಾಗ ಮತ್ತೆ ಜರಕ್ ನಿಲ್ತೈತ್ರಿ, ಮೂರನೇ ಜರ ಅಂತ ಬರ್ತೈತ್ರಿ.
ಹ್ಞೂ
ಅವಾಗ ಮೂ ಮತ್ತೆ ಮೂರು ದಿನ ಮೇಯ್ಸ್ತವ್ರಿ ಅದನ್ನು. ಮೂರು ದಿನ ಮೇಯ್ಸಿದ ಮೇಲೆ ಅವಾಗ ಮೂರುವರೆ ದಿನಕ್ಕೆ ನಾಲ್ಕನೇ ಜರಕ್ ನಿಲ್ತೈತ್ರಿ ನಮ್ಮ ತಾಲಿ ಬಂದಾಗ. ಅವಾಗ ನಾವ್ ಏನ್ ಮಾಡ್ತೇವ್ರಿ, ಎರಡು ದಿನ ನಾಲ್ಕು ಮೇವು ಗ್ಯಾಪ್ ಮಾಡ್ತೇವ್ರಿ ಕಂಪಲ್ಸರಿ ಸಂಜೆಲಿ.
ಮುಂಜಾನೆ ಒಂದು ಸಂಜೆ ಮುಂದೆ ಒಂದು ಒಂದು ಅಂದ್ರೆ ಮತ್ತೆ ನಾಲ್ಕು ಮೇವು ಅಂದರೆ ಎರಡು ದಿನ ಗ್ಯಾಪು.
ಹಾಂ, ಗ್ಯಾಪ್ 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 ರೀ.
ಹಾಂ
ಆ ಟೈಪ್ ಏನು ಮಾಡ್ತೀರಿ, ಹುಳ ಎಲ್ಲ ಪರಿ ಬಿಡ್ತೈತೆ ರೀ, ಅದು ಹಾವಿನ ಪರಿ ಬಿಡ್ತೈತೆ ನೋಡ್ರಿ.
ಹಾಂ ಸರ್.
ಆ ಥರ ನಮ್ಮ ಕಣ್ಣಿಗೆ ಕಾಣ್ತದೆ ದೊಡ್ಡ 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 ಪರಿ.
ಹ್ಞೂ
ಅದು ಬಿಟ್ಟ ಮೇಲೆ ನಾವು ಅದಕ್ಕೆ ಏನು ಮಾಡ್ತೇವೆ, ಪುಡಿ ಗಿಡಿ ಎಲ್ಲ ಕರೆಕ್ಟಾಗಿ ಹೊಡೆದು ಮತ್ತೆ ಅಲ್ಲಿಗೆ ಎಬ್ಸಿದ ಮೇಲೆ ಮುಗೀತ್ರಿ.
ಹ್ಞೂ ಮುಗೀತು.
ಕರೆಕ್ಟ್ ಅಲ್ಲಿಗೆ ಮುಗೀತ್ರಿ. ನಾವು ಅವತ್ತು ಏಳು ದಿನ ಮೇಯಿಸ್ತೇವೆ ರೀ ಮತ್ತೆ ಎದ್ದ ಮೇಲೆ.
ಮತ್ತೆ
ಹ್ಞೂ ಅವಾಗ ಏನು ಮಾಡ್ತೀರಿ, ಒಂದು ದಿನಕ್ಕೆ ಐನೂರು ಲಿಂಚ್ ಹುಳ ತಂದ್ರೆ ಸ್ಟಾರ್ಟಿಂಗ್ ಮೇವು ಹಾಕ್ಬೇಕಾರ ಹದಿನಾಲ್ಕರಿಂದ ಹದಿನೈದು ಹೊರಿ ಹೋಗತ್ತೆ ಐನೂರು ಲಿಂಚ್ ಹಾಕಿರ.
ಹ್ಞೂ
ನಾವು ತಿರು ಮರಿದಿನ ಆಲೆ ಇಪ್ಪತ್ತು ಹೊರಿ ಹಾಕ್ತೇವೆ ರೀ, ತಿರು ಮರಿದಿನ ಇಪ್ಪತ್ತೈದು ಹೊರಿ ಹಿಂಗೆ.
ಹ್ಞೂ
ಅವಾಗ ಏನು ಮಾಡ್ತೇವೆ, ಏಳು ದಿನ ಮೇಯಿಸ್ತೇವೆ.
ಏಳು ದಿನ.
ಏಳು ದಿನ ಮೇಯಿಸಿದ ಮೇಲೆ ಸ್ಯಾಂಪಲ್ ಅಂತ ಬರ್ತೈತೆ ರೀ ಅದು.
ಹ್ಞೂ
ನಾವು ಹುಳ ಕೆಲವು ಗೂಡಿ ಬಂದೈತಲ್ಲ ಅಂತ ಗೊತ್ತಾಗತ್ತೆ ರೀ ನಮಗೆ. ಹಣ್ಣಿ ಬಂದಾಗ ಅದ್ರೊಳಗೆ ದೇಹದೊಳಗೆ ಹೊಲಸ ಇರೋದಲ್ರಿ ಎಲ್ಲ ಹಣ್ಣಿ ಬಂದಿರ್ತೈತೆ, ಮ್ಯಾಗ ನೋಗು ಮ್ಯಾಗ ಎತ್ತಿ ನೋಡ್ತೈತೆ ರೀ ಹೆಣ್ಯಾಕ ಕೂಡು ನೋಡಿರಲ್ರಿ ರೇಷ್ಮೆ ಗೂಡು
ಹಾಂ ಸರ್. ಹ್ಞೂ ಅದೇ ರೇಷ್ಮೆ ಗೂಡು ಕಟ್ಟಕ್ಕೆ ರೆಡಿ ಆಗ್ತಿರುತ್ತೆ.
ರೆಡಿ ಆಕತ್ರಿ, ನಮಗೆ ಗೊತ್ತಾಗತ್ತದ. ಅವಾಗ ಏನು ಮಾಡ್ತೇವ್ರಿ ನಾವು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಹುಳ ಬಂದಾಗ ಚಂದ್ರಿಕೆ ಬರ್ತಾವ್ರಿ ರಬ್ಬರ್.
ಹ್ಞೂ
ಕೆಲವರು ಈಗ ಈ ಇವು ಮಂಡ್ಯ ಪಂಡ್ಯ ಕಡೆ ಏನದಲ್ರಿ ಅವರು ಹುಳ ಆರಿಸಿ ಹಾಕ್ತಾರೆ ಗೂಡು ಕಟ್ಟಕ್ಕೆ.
ಹ್ಞೂ ಹ್ಞೂ
ನಾವು ಹಂಗಲ್ರಿ, ಫೈಬರ್ ಚಂದ್ರಿಕೆ ಹಿಂಗೆ ಈ ಹೊಸ್ತವ್ರಿ, ಹೊಚ್ಚಿ ನಾಲ್ಕರಿಂದ ಐದು ದಿನ ಬಿಡ್ತಾವ್ರಿ.
ಹ್ಞೂ ಹ್ಞೂ
ಬಿಟ್ಟ ಮೇಲೆ ಹುಳ ಏನು ಮಾಡ್ತಾರೆ ಎಲ್ಲ ಕಟ್ಕೊಂತೈತಿ.
ಐದು ದಿನಕ್ಕೆ
ಹೌದು, ಸ್ವಚ್ಛ ಕಂಪಲ್ಸರಿ ಕಟ್ತೈತ್ರಿ, ಕಟ್ಟಿ ಬಿಡ್ತೈತ್ರಿ.
ಐದು ದಿನಕ್ಕೆ ಕಟ್ಟಿಬಿಡುತ್ತೆ ಸರ್. ಬಟ್ ಆ ಗ್ಯಾಪ್ನಾಗ ಏನು ಅದಕ್ಕೆ ಫುಡ್ ಹಾಕೋದೇನಿಲ್ಲ, ಎಲೆ ಏನಿಲ್ಲ.
ಇಲ್ಲ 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 ಸರ್, ಒಟ್ಟ ಹಾಕಂಗಿಲ್ಲ, ಫುಡ್ಡು ಗಿಡ್ಡು ಏನೂ ಹಾಕಂಗಿಲ್ಲ.
ಹಾಂ
ಎಲ್ಲ ಕರೆಕ್ಟಾಗಿ ಕಟ್ಕೊಂಡ್ ಓಟು ಚೆನ್ನಾಗಿ ಅದು ಓಟು ಹುಳ ಕೆಲವು ಹುಳ ಕಟ್ಲಿಲ್ಲದ ನಮಗೆ ಗೊತ್ತಾಗತ್ತೆ ರೀ. ಆರಿಸಿ ಅದನ್ನ ಎಲ್ಲಾರ ಗುದ್ದು ತೆಗೆದು ಮತ್ತೆ ಯಾಕಂದ್ರೆ ಮತ್ತೆ ಹುಳ ತರ್ತಾವಲ್ರಿ ಗೋಡಾಮು ಈಗ ವೈರಸ್ ಆಗ್ಬಾರ್ದು ಅಂತಾರೆ ಅದು.
ಹ್ಞೂ ಹ್ಞೂ ಅಂದ್ರೆ ಒಂದು ಸರಿ ಹುಳ ತಗೊಂಬಂದ್ಮೇಲೆ ಸರ ಎಷ್ಟು ದಿನಕ್ಕೆ ಗೂಡು ಕಟ್ಟೆ ಇರುತ್ತೆ ಸರ್ ಅದು ಟೋಟ್ಲಾಗಿ?
ಸರ ಈಗ ಹದಿಮೂರು ದಿನ ಮೇಯಿಸ್ತೇವೆ ರೀ, ಹದಿಮೂರಿಂದ ಹದಿನಾಲ್ಕು ದಿನ.
ಹದಿನಾಲ್ಕು.
ಚಳಿಗಾಲದಾಗ ಒಂದಿನ ಹೆಚ್ಚು ಕಮ್ಮಿ ಆಕತ್ರಿ ಅದು.
ಹಾಂ
ಹದಿನಾಲ್ಕು ದಿನ ರೀ, ಮೂರನೇ ಜರ ತಡೆಯಬೇಕಾದ್ರೆ ನಾಲ್ಕನೇ ಜರ ತಡೆಯಬೇಕಾದ್ರೆ ಅಲ್ಲಿಗೆ ಗೂಡು ಚಂದ್ರಿಕೆ ಬರೋದ್ರಾಗ ಹದಿನಾಲ್ಕು ದಿನ ಅಷ್ಟೇ ಸಪ್ಪ ಆಗ್ತಾವ್ರಿ ಅದು.
ಹದಿನಾಲ್ಕು ದಿನ ಸೊಪ್ಪು ಹಾಕ್ತೀರಿ.
ಹ್ಞೂ ಅದು ಗ್ಯಾಪ್ ಹೋಗೋದ್ರಿ, ಜರಕ್ ನಿಲ್ಲೋದು ಎರಡು ದಿನ, ಈಗ ಎರಡು ದಿನ ನಾಲ್ಕು ರೀ. ಚಂದ್ರಿಕೆ ಹೊಸಿದಾಗ ಆರು ದಿನ ರೀ.
ಹ್ಞೂ
ಕರೆಕ್ಟ್ ಬರೋದು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಬಂದ್ಬಿಡ್ತೈತೆ ರೀ ಗಮ್ಮದು.
ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ.
ಎಲ್ಲ ಕಂಪಲ್ಸರಿ ಮುಗಿದು ಕಟ್ಗೆ ತೆಗಿತೀವಿ. ಕಟ್ಗೆ ಏನು ಮಾಡ್ತೇವೆ ರೀ, ಅದನ್ನೆಲ್ಲ ಕರೆಕ್ಟಾಗಿ ಅವ್ರು ಸಾಹೇಬ್ರು ಏನಂತಾರ, ನಿಮಗೆ ವೈರಸ್ ಆಕತ್ತಪ್ಪ, ಕರೆಕ್ಟಾಗಿ ಅದನ್ನು ಪ್ರೇ ಔಷಧಿ ಎಲ್ಲ ಪ್ರೇ ಮಾಡ್ಕೊಂಡು ನೀರು ಅಂದ್ರೆ ಈ ಹುಳ ಹೋಗೋದ್ರಾಗ ಒಂದು ಕ್ವಿಂಟಲ್ ಒಂದೂವರೆ ಕ್ವಿಂಟಲ್ ಸುಣ್ಣ ಹೊಡಿತೀವಿ ರೀ ನಾವು, ಪುಡಿ ಸುಣ್ಣ ಹೊಡಿತೀವಿ ರೀ.
ಹ್ಞೂ ಹ್ಞೂ ಓ
ಇದಕ್ಕೆ ಸುಣ್ಣನ ಮೇನ್ ರೀ ಇದಕ್ಕೆ, ಇಲ್ಲ ಹುಳ ರೋಗ ಬರ್ತೈತೆ ರೀ ಇದಕ್ಕೆ.
ಹೌದಲ್ಲ ಸರ್? ಹಾಂ
ಸುಣ್ಣ ಯಾರು ಹೆಚ್ಚು ಕಮ್ಮಿ ಹೊಡೆಯೋದು ಅಥವಾ ಬೆಡ್ ದಿನ ಅದ್ರಾಗ ಮೇವು ಹಾಕೋದು ಮಾಡ್ತಾರೆ ರೀ. ಹುಳ ಏನು ಮಾಡ್ತೀರಿ ಅದು ಎಷ್ಟೋ ಎರಡು ಎಮ್ ಎಲ್ ಏನು ಮೂರು ಎಮ್ ಎಲ್ ಹುಚ್ಚಿ ಹೋಯ್ತೈತೆ ರೀ ಒಂದು ದಿನಕ್ಕೆ, ಹಿಕ್ಕಿ ಹಾಕ್ತೈತಿ ಕರೆಕ್ಟ್.
ಹಾಂ ಇಕ್ಕಿ ಆಗ್ತೈತೆ.
ಹಿಕ್ಕಿನೂ ಗೊಬ್ಬರ ರೀ, ಡಿ ಎ ಪಿ ಗೊಬ್ಬರದಂಗೆ ಇರ್ತೈತಿ ಅದು.
ಹಾಂ ಬಟ್ ಯೂಸ್ ಮಾಡಕ್ಕೆ ಬರುತ್ತೆ ಸರ್ ಅದು ಹೊಲಕ್ಕೆ?
ಏ ಗೊಬ್ಬರ ಎಲ್ಲ ಸರ ಇದು ಗಿಡನ ಸುಟ್ಟು ಬಿಡ್ತಾವ್ರಿ ಕರೆಕ್ಟಾಗಿ ನೀರು ಕುಡ್ಲಿಲ್ಲ ಅಂದ್ರೆ.
ಹೌದಲ್ಲ ಸರ್?
ಹ್ಞೂ ಅಷ್ಟು ಸ್ಟ್ರಾಂಗ್ ರೀ ಅದು.
ಅಷ್ಟು ಸ್ಟ್ರಾಂಗು.
ನಮಗೆ ಇನ್ನೂ ರೈತರಿಗೆ ಮಾಡಕ್ಕೆ ಬರಲ್ಲ ನಾವೆಲ್ಲ. ಆದ್ರೆ ಇದ್ರಾಗ ಏಟ್ ಬೇಕಾದ್ರೆ ಗೊಬ್ಬರನ ತರಬಾರ್ದು ಆ್ಯಕ್ಚುಲಿ ಸ ರೈತರು ನಾವು ಇದನ್ನ ಸರ್ಕಾರಿ ಗೊಬ್ಬರ urea D A ಇದನ್ನ ಏನು ಮಾಡ್ಬೇಕ್ರಿ, ನಾವೇನು ಮಾಡ್ತೀವಿ, ಆ ಕಟ್ಟಿಗೆ ತೆಗೆದು ಆ ಹುಳ ತಂದು ಹೊಲಕ್ಕೆ ಹಾಕ್ಬಾರ್ದು ರೀ ಡೈರೆಕ್ಟ್.
ಇವು urea D A P ಅವದೆಲ್ಲ ತರೋದು ಅವಶ್ಯಕತೆ. ಹಾಂ
ಎಲ್ಲಾರ ಗುಂಡಿ ಮಾಡ್ಕೊಂಡು ಆ ಹುಳ ಎಲ್ಲ ಗೊಬ್ಬರನ ಅದಕ್ಕೆ ಹಾಕ್ಬೇಕ್ರಿ.
ಹ್ಞೂ
ಹಾಕಿ ಅದಕ್ಕೆ ನೀರು ಬಿಟ್ಟು ಒಂದು ತಿಂಗಳು ಎರಡು ಬಿಟ್ಟು ಕಳೆ ಬಿಡ್ಬೇಕ್ರಿ. ಅದು ಒಟ್ಟು ರಾಸ್ ಆಕತ್ರಿ, ಎಲ್ಲ ಪುಡಿ ಆದಂಗೆ ಆಕತಿ ಬಾಂಡ್ಲದಂಗೆ.
ಹ್ಞೂ
ಆದ್ಮೇಲೆ ಗಿಡ ಗಿಡಕ್ಕೆ ರಂಟಿಗೆರಿ ಬಿಟ್ರಿ ಎತ್ತೆಲೆ it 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 ಗೊಬ್ಬರ ಹಾಕ್ಬೇಕ್ರಿ. ಹಾಕಿ ಹೊಲ ಹೊಡೆದು ಮತ್ತು ನೀರು ಬಿಡ್ಬೇಕ್ರಿ. ಆ ಕಟ್ಗೆ ಹೆಂಗೆ ಮಾಡ್ಬೇಕಂತ ಮಾಡೇವ್ರಿ. ಈಗ ನಾವು ಒಂದು ಟ್ಯಾಕ್ಟ್ರಿ ಒಂದೂರಿನ ಎರಡು ಲಕ್ಷ ರೂಪಾಯಿ ಸಿಗ್ತದಂತ್ರಿ.
ಹ್ಞೂ ಹ್ಞೂ.
ಏನು ಗೊಬ್ಬರ ತಯಾರು ಮಾಡ್ತೈತಲ್ರಿ ಪುಡಿ ಪುಡಿ ಮಾಡಿ ಅಂತ ತರ್ಬೇಕಂತ ಮಾಡಿ ಇನ್ನೂ ತಂದಿಲ್ರಿ. ಕಟ್ಗೆ ನಾವೆಲ್ಲ ರೆಡಿ ಮಾಡ್ಕೊಂಡ್ರಿ ಒಂದು ವರ್ಷಕ್ಕೆ ಏಳ್ನೂರು ಟ್ರಿಪ್ ಗೊಬ್ಬರ ಹಾಕತ್ರಿ.